ಎಲ್ಲರಿಗೂ ನಮಸ್ಕಾರ. ಪರಶುರಾಮ್ ಮಲ್ಲಾಪುರ್, ಸಮಾಜಶಾಸ್ತ್ರ ಉಪನ್ಯಾಸಕರು, ಸಿಂಧನೂರು. ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಪರಿಶಿಷ್ಟ ಜಾತಿಯ ಹಿನ್ನೆಲೆ, ಪರಿಶಿಷ್ಟ ಜಾತಿಯ ಅರ್ಥ, ವ್ಯಾಖ್ಯೆ ಮತ್ತು ಅವರ ಸಂಕ್ಷಿಪ್ತವಾಗಿ ಸಮಸ್ಯೆಗಳ ಕುರಿತು ಚರ್ಚೆಯನ್ನು ಮಾಡೋಣ. ಮತ್ತೊಮ್ಮೆ ಎಲ್ಲರಿಗೆ ತರಗತಿಗೆ ಸ್ವಾಗತ. ಪರಿಶಿಷ್ಟ ಜಾತಿ ಇದು ಭಾರತದ ಜಾತಿ ವ್ಯವಸ್ಥೆಯಲ್ಲಿ ಅತ್ಯಂತ ಕೆಳಸ್ತರದಲ್ಲಿರುವ ಸಮೂಹವನ್ನ, ಅಂದರೆ ಅಸ್ಪೃಶ್ಯತೆಯನ್ನ ಒಳಗೊಂಡಂತೆ ಹಲವಾರು ಬಗೆಯ ಸಮಸ್ಯೆ ಸಂಕಷ್ಟಗಳಿಗೆ ಒಳಗಾಗಿದ್ದು, ಈ ಸಮೂಹ ಅಸ್ಪೃಶ್ಯತೆ, ದಬ್ಬಾಳಿಕೆ, ದೌರ್ಜನ್ಯ ಮತ್ತು ಶೋಷಣೆಗೆ ಕೂಡ ಬಲಿಪಶುವಾಗಿರುವಂಥದ್ದು. ಪರಿಶಿಷ್ಟ ಜಾತಿ ಎನ್ನುವಂಥದ್ದು ಶತಶತಮಾನಗಳಿಂದ ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗಿರುವ, ದಬ್ಬಾಳಿಕೆಗೆ ಒಳಗಾಗಿರುವ, ದೌರ್ಜನ್ಯಕ್ಕೆ ಒಳಗಾಗಿರುವ, ಅಸ್ಪೃಶ್ಯತೆ ಮುಟ್ಟಿದರೆ ಮೈಲಿಗಾಗುತ್ತೆ ಎನ್ನುವ ಸಮಸ್ಯೆಗಳಿಗೆ ಸಿಲುಕಿರುವಂತಹ ಜಾತಿಯನ್ನೇ ನಾವು ಪರಿಶಿಷ್ಟ ಜಾತಿ ಎಂದು ಕರೆಯುವಂಥದ್ದು. ಅಂಥ ಜಾತಿಗಳು ಹಲವಾರು ಸಮಸ್ಯೆಗಳನ್ನು ಅನುಭವಿಸುತ್ತಾ ಬಂದಿರುವಂಥದ್ದು. ಈ ಅನು ಈ ಸಮಸ್ಯೆ ಇಂದು ನಿನ್ನೆಯದಲ್ಲ, ಶತಶತಮಾನಗಳಿಂದಲೂ ಕೂಡ ನಡೆದುಕೊಂಡು ಬಂದಿರುವಂಥದ್ದು. ಹಾಗೆ ಇವರ ಸಮಸ್ಯೆಯನ್ನ ಪರಿಹಾರ ಮಾಡುವುದಕ್ಕಾಗಿ ಸ್ವತಂತ್ರ ಭಾರತ ಸರ್ಕಾರವು ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಸಂವಿಧಾನಾತ್ಮಕವಾಗಿ, ಶಾಸನಾತ್ಮಕವಾಗಿ ಹಾಗೂ ಸರ್ಕಾರ ಕೈಗೊಳ್ಳುವಂಥ ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಅನುಗುಣವಾಗಿ ಮತ್ತು ಭಾರತದ ಅನೇಕ ರಾಷ್ಟ್ರ ನಾಯಕರು Mahatma Gandhiji, doctor B R Ambedkar ಮುಂತಾದವರ ಹೋರಾಟದ ಫಲವಾಗಿ ಇದರೆಲ್ಲರ ಸದುಪಯೋಗ ಮಾಡಿಕೊಂಡಿರುವ ಪರಿಣಾಮವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ದಲಿತರ ಮೇಲೆ ಶೋಷಣೆ ಕಡಿಮೆ ಆಗಿದೆ. ಇಂದಿನಷ್ಟಕ್ಕಿಂತ ಇಂದು ಬಹಳ ಕಡಿಮೆ ಆಗಿದೆ. ಹಾಗಂದ ಮಾತ್ರಕ್ಕಿನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿಲ್ಲ, ಇನ್ನೂ ಸಮಸ್ಯೆಗಳಿಂದ ಮುಕ್ತರಾಗಿಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ಅವರ ಮೇಲೆ ಆಗ್ತಿರುವಂತಹ ದೌರ್ಜನ್ಯ, ಶೋಷಣೆ, ದಬ್ಬಾಳಿಕೆ, ಅಸ್ಪೃಶ್ಯತೆ ಅನ್ನುವಂಥ ಒಂದು ಕಠೋರವಾದ ಸಮಸ್ಯೆಗಳಿಂದ ಮುಕ್ತಿಗೊಳಿಸಲಿಕ್ಕೆ ಸಾಧ್ಯವಾಗಿದೆ ಎಂದು ನಾವು ಹೇಳಬಹುದಾಗಿದೆ. ಹಾಗೆ ಪರಿಶಿಷ್ಟ ಜಾತಿ ಎಂದರೆ ಯಾರು ಎನ್ನುವಂಥ ವಿಚಾರವನ್ನು ಮಾಡಿದಂಥ ಸಂದರ್ಭದಲ್ಲಿ ಭಾರತ ಜಾತಿಗಳ ಏಣಿ ಶ್ರೇಣಿಯಲ್ಲಿ ಭಾರತದ ಜಾತಿಗಳ ಏಣಿ ಶ್ರೇಣಿಯಲ್ಲಿ, ಏಣಿ ಶ್ರೇಣಿ ಅಂದ್ರೆ ಮೇಲು ಕೀಳು, ಶ್ರೇಷ್ಠ ಕನಿಷ್ಠ, ಉನ್ನತ ಕೆಳಮಟ್ಟ ಅನ್ನುವ ಭಾವನೆ ಹೊಂದಿರುತ್ತೆ. ಯಾವುದರಲ್ಲಿ? ಜಾತಿಯಲ್ಲಿ. ಆ ಭಾರತದ ಜಾತಿಗಳ ಏಣಿ ಶ್ರೇಣಿಯಲ್ಲಿ ಅತ್ಯಂತ ಕೆಳಸ್ತರದಲ್ಲಿರುವ, ಕೊನೆಯ ಸ್ಥಾನದಲ್ಲಿರುವ ಹಾಗೂ ಪರಂಪರಾಗತವಾಗಿ ಹಲವಾರು ಬಗೆಯ ಅನರ್ಹತೆಗಳಿಗೆ ಒಳಗಾಗಿರುವ ಜಾತಿಗಳನ್ನ ನಾವು ಕಾನೂನು ಪರಿಭಾಷೆಯಲ್ಲಿ ಕಾನೂನು ಪರಿಭಾಷೆಯಲ್ಲಿ ಪರಿಶಿಷ್ಟ ಜಾತಿಗಳು, ಶೆಡ್ಯೂಲ್ ಕ್ಯಾಸ್ಟ್ ಎಂದು ಕರೆಯುತ್ತೇವೆ. ಯಾರನ್ನ ಕರೆಯುತ್ತೇವೆ? ಭಾರತದ ಜಾತಿಗಳ ಏಣಿ ಶ್ರೇಣಿಯಲ್ಲಿ ಅತ್ಯಂತ ಕೆಳಸ್ತರದಲ್ಲಿರುವ ಹಾಗೂ ಪರಂಪರಾಗತವಾಗಿ ಹಲವಾರು ಬಗೆಯ ಅನರ್ಹತೆಗಳಿಗೆ ಒಳಗಾಗಿರುವ ಜಾತಿಗಳನ್ನ ಕಾನೂನು ಪರಿಭಾಷೆಯಲ್ಲಿ ನಾವು ಪರಿಶಿಷ್ಟ ಜಾತಿಗಳೆಂದು ಕರೆಯುತ್ತೇವೆ. ಜನಸಾಮಾನ್ಯರ ದೃಷ್ಟಿಯಲ್ಲಿ ಸಾಮಾನ್ಯವಾಗಿ ಇವರನ್ನ ಹರಿಜನರು, ದಲಿತರು ಅಥವಾ ಅಸ್ಪೃಶ್ಯರು ಅನ್ನುವ ಹೆಸರಿನಿಂದ ಕರೆಸಿಕೊಳ್ಳುವಂಥದ್ದು. ಈ ಪರಿಶಿಷ್ಟ ಜಾತಿಗಳನ್ನ ಶೆಡ್ಯೂಲ್ ಕ್ಯಾಸ್ಟ್ ಎನ್ನುವಂಥ ಪದದಿಂದ ಕರೆಯುತ್ತೇವೆ. ಹಾಗಾದರೆ ಶೆಡ್ಯೂಲ್ ಕ್ಯಾಸ್ಟ್ ಎಂಬ ಪದವನ್ನು ಯಾರು ಬಳಕೆ ಮಾಡಿದರು, ಯಾವಾಗ ಬಳಕೆ ಮಾಡಿದರು? ಈ ಶೆಡ್ಯೂಲ್ ಕ್ಯಾಸ್ಟ್ ಎಂಬ ಪರಿಕಲ್ಪನೆಯನ್ನ ಮೊದಲ ಬಾರಿಗೆ ಪರಿಚಯಿಸಿದವರು ಬ್ರಿಟಿಷರು. ಭಾರತದ ಜಾತಿಗಳಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿದ್ದಂಥ ಅಸ್ಪೃಶ್ಯತೆಯ ಸಮಸ್ಯೆಗಳಿಗೆ ಸಿಲುಕಿದ ಜಾತಿಗಳನ್ನು ಬ್ರಿಟಿಷರು ಆರಂಭದಲ್ಲಿ ಇವುಗಳನ್ನ ಬಾಹ್ಯ ಜಾತಿಗಳೆಂದು ಕರೆದರು. ಯಾವಾಗ ಅವರು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಭಾರತ ಸರ್ಕಾರ ಇದು ಭಾರತಕ್ಕೆ ಸೈಮನ್ ಕಮಿಷನ್ ಆಯೋಗ ಬರುತ್ತದೆಯೋ ಆ ಆಯೋಗದಲ್ಲಿ ಮೊದಲನೆಯ ಬಾರಿಗೆ ಶೆಡ್ಯೂಲ್ ಕ್ಯಾಸ್ಟ್ ಎನ್ನುವಂಥ ಪದವನ್ನ ಬ್ರಿಟಿಷರು ಉಪಯೋಗಿಸಿದರು. ಯಾವುದಕ್ಕೆ? ಇಲ್ಲಿರುವಂತಹ ಕೆಳ ಮಟ್ಟದಲ್ಲಿದ್ದಂತಹ ಅಸ್ಪೃಶ್ಯತೆಯ ಸಮಸ್ಯೆಗೆ ಸಿಲುಕಿದ ಜಾತಿಗಳನ್ನ ಅವರು ಮೊದಲನೇ ಬಾರಿಗೆ ಶೆಡ್ಯೂಲ್ ಕ್ಯಾಸ್ಟ್ ಎನ್ನುವಂಥ ಪದದಿಂದ ಕರೆದರು. ಅದಕ್ಕಿಂತ ಮುಂಚಿತವಾಗಿ ಈ ಜಾತಿಗಳನ್ನ ಬಾಹ್ಯ ಜಾತಿಗಳೆಂದು ಕರೆಯಲಾಗ್ತಿತ್ತು. ಕ್ರಿಸ್ತಶಕ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಸೈಮನ್ ಕಮಿಷನ್ ಆಯೋಗ ಬಂದ ನಂತರ ಆ ಒಂದು ಜಾತಿಗಳನ್ನ ಶೆಡ್ಯೂಲ್ ಕ್ಯಾಸ್ಟ್ ಎನ್ನುವಂಥ ಶಬ್ದದಿಂದ ಕರೆದಿರುವಂತಹದ್ದು. ಮುಂದೆ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯಿದೆ the Govt of India Act nineteen thirty five ದಲ್ಲಿ ಈ ಕಾಯ್ದೆ ಈ ಪದವನ್ನು ಒಪ್ಪಿಕೊಂಡು ಬಳಕೆಗೆ ತಂದಿರುವಂತಹದ್ದು. ಅಂದಿನಿಂದ ಇಂದಿನವರೆಗೆ ಶೆಡ್ಯೂಲ್ ಕ್ಯಾಸ್ಟ್ ಎನ್ನುವಂತಹ ಪದದಿಂದ ಇವತ್ತು ಜನಪ್ರಿಯವಾಗಿರುವಂತಹದ್ದು.
ಹಾಗಾದ್ರೆ ಶೆಡ್ಯೂಲ್ ಕ್ಯಾಸ್ಟ್ ಅಂದ್ರೆ ಏನು ಅಂತ, ಶೆಡ್ಯೂಲ್ ಎನ್ನುವಂಥ ಪದದ ಅರ್ಥ, ಶೆಡ್ಯೂಲ್ ಎನ್ನುವಂಥದ್ದು ಇಂಗ್ಲಿಷ್ ಪದ. ಈ ಇಂಗ್ಲಿಷ್ ಪದದ ಅರ್ಥ ಪಟ್ಟಿ, ತಪಸೀಲು ಎನ್ನುವ ಅರ್ಥವನ್ನ ಒಳಗೊಂಡಿರುವಂಥದ್ದು. ಅಂದರೆ ಶೆಡ್ಯೂಲ್ ಕ್ಯಾಸ್ಟ್, ಕ್ಯಾಸ್ಟ್ ಅಂದ್ರೆ ಜಾತಿ, ಶೆಡ್ಯೂಲ್ ಅಂದ್ರೆ ಪಟ್ಟಿ, ಎ ಲಿಸ್ಟ್ ಆರ್ ಟೇಬಲ್, ಪಟ್ಟಿ ಅಥವಾ ತಪಸೀಲು ಎನ್ನುವಂಥ ಅರ್ಥವನ್ನು ಒಳಗೊಂಡಿರುವಂಥದ್ದು. ಅಂದರೆ ಪಟ್ಟಿ ಮಾಡಲ್ಪಟ್ಟ ಜಾತಿಗಳು ಅಥವಾ ಅನುಸೂಚಿತ ಜಾತಿಗಳ ತಪಸೀಲು ಎನ್ನುವಂಥ ಅರ್ಥವನ್ನು ಒಳಗೊಂಡಿರುವಂಥದ್ದು. ಹತ್ತೊಂಬತ್ ನೂರ ಮೂವತ್ತೈದು ಮೂವತ್ತಾರರಲ್ಲಿ ಬ್ರಿಟಿಷ್ ಸರ್ಕಾರ ಕೆಲವೊಂದು ಅಸ್ಪೃಶ್ಯ ಜಾತಿಗಳ ಪಟ್ಟಿಯನ್ನ ಪರಿಶಿಷ್ಟ ಜಾತಿಗಳು ಶೆಡ್ಯೂಲ್ ಕ್ಯಾಸ್ಟ್ ಎಂಬ ಪದದಿಂದ ಕರೆದಿರುವಂಥದ್ದು. ಮುಂದೆ ಕ್ರಿಸ್ತಶಕ ಹತ್ತೊಂಬತ್ ನೂರ ಮೂವತ್ತೊಂದರ ಜನಗಣತಿಯಲ್ಲಿ ಈ ಜಾತಿಗಳನ್ನ ಈನ ಅಥವಾ ನಿಮ್ನ ವರ್ಗಗಳು ಎಂದು ಕರೆಯಲಾಗಿತ್ತು. ಅಂದ್ರೆ ಪರಿಶಿಷ್ಟ ಜಾತಿಗಳನ್ನ ನಾವು ಮೊದಲೇನು ಕರಿತಿದ್ವಿ? ಬಾಹ್ಯ ಜಾತಿಗಳು, ಹೀನ ಜಾತಿಗಳು, ನಿಮ್ನ ಜಾತಿಗಳೆಂದು ಕರೆಯುವಂಥದ್ದು. ಹಾಗಾದರೆ ಪರಿಶಿಷ್ಟ ಜಾತಿಗಳ ಬಗೆಗಿನ ವ್ಯಾಖ್ಯೆ ನೋಡಿ. ಪರಿಶಿಷ್ಟ ಜಾತಿಗಳೆಂದರೆ ಯಾರು ಅನ್ನೋದಕ್ಕಾಗಿ ಭಾರತ ಸಂವಿಧಾನದಲ್ಲಿ ಒಂದು ಲಿಖಿತವಾದ ವ್ಯಾಖ್ಯವಿಲ್ಲ, ಆದರೆ ಉಲ್ಲೇಖವಿದೆ. ಪರಿಶಿಷ್ಟ ಜಾತಿಯ ಬಗ್ಗೆ ಉಲ್ಲೇಖವಿದೆ, ಆದರೆ ವ್ಯಾಖ್ಯವಿಲ್ಲ. ಏನು ಉಲ್ಲೇಖವಿದೆ? ಭಾರತ ಸಂವಿಧಾನದ ಮುನ್ನೂರ ನಲವತ್ತೊಂದನೆಯ ಕಲಂ, ಇದು ಬಹಳ ಮುಖ್ಯವಾಗಿರುವಂತದ್ದು, ಎಲ್ಲರೂ ನೆನ್ಪಿಟ್ಕೊಳ್ಬೇಕಾದದ್ದು, ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರುವಂತಹ ಒಂದು ಪಾಯಿಂಟ್ಸ್. ಏನ್ ಹೇಳುತ್ತೆ ಭಾರತ ಸಂವಿಧಾನ ಮುನ್ನೂರ ನಲವತ್ತೊಂದನೇ ಕಲಂ ಏನ್ ಹೇಳುತ್ತಂದ್ರೆ, ಭಾರತದ ರಾಷ್ಟ್ರಾಧ್ಯಕ್ಷರು ಅಂದ್ರೆ ಈ ಭಾರತ ದೇಶದ ರಾಷ್ಟ್ರಪತಿಯವರು ರಾಜ್ಯವೊಂದರ ಪ್ರಮುಖ ಸಲಹೆಯ ಶಿಫಾರಸ್ಸಿನಂತೆ ಆಯಾ ರಾಜ್ಯದ ಜಾತಿಗಳನ್ನ, ಜನಾಂಗ ಅಥವಾ ಬುಡಕಟ್ಟುಗಳನ್ನ ಅಥವಾ ಉಪಗುಂಪುಗಳನ್ನ ಸಂವಿಧಾನಾತ್ಮಕ ಉದ್ದೇಶಕ್ಕಾಗಿ ಆ ರಾಜ್ಯದ ಪರಿಶಿಷ್ಟ ಜಾತಿಗಳಿಗೆ ಸೇರಿಸಬಹುದು. ಯಾರು ಸೇರಿಸಬಹುದು? ಭಾರತದ ರಾಷ್ಟ್ರಪತಿಯವರು ರಾಜ್ಯದ ಶಿಫಾರಸ್ಸಿನ ಮೇರೆಗೆ ಅಲ್ಲಿರುವಂತ ಕೆಲವು ಜಾತಿಗಳನ್ನ ಪರಿಶಿಷ್ಟ ಪಟ್ಟಿಯಲ್ಲಿ ಸೇರಿಸಬಹುದು ಎಂಬ ಉಲ್ಲೇಖವಿದೆ. ಹಾಗಾದರೆ ಪರಿಶಿಷ್ಟ ಜಾತಿ ಎಂದರೆ ಯಾರು ಎನ್ನುವುದಕ್ಕಾಗಿ ಡಾಕ್ಟರ್ ಡಿ ಎನ್ ಮುಂಜುಮದಾರ್ ಅವರು ತಮ್ಮದೇ ಆದ ವ್ಯಾಖ್ಯೆಯನ್ನು ಕೊಡ್ತಾರೆ. ಡಾಕ್ಟರ್ ಡಿ ಎನ್ ಮುಂಜುಮದಾರ್ ಅವರ ಪ್ರಕಾರ ಮೇಲು ಜಾತಿಯರಿಂದ ಪರಂಪರಾಗತವಾಗಿ ವಿಧಿಸಲ್ಪಟ್ಟ ಮತ್ತು ಸಾಮಾಜಿಕವಾಗಿ ಏರಲ್ಪಟ್ಟ ವಿವಿಧ ಸಾಮಾಜಿಕ ಮತ್ತು ರಾಜಕೀಯ ಅನರ್ಹತೆಗಳಿಂದ, ದೌರ್ಬಲ್ಯಗಳಿಂದ ನರಳುತ್ತಿರುವ ಜಾತಿಗಳನ್ನು ಅಸ್ಪೃಶ್ಯ ಜಾತಿಗಳೆಂದು ಕರೆಯಲಾಗುವುದು. ಡಾಕ್ಟರ್ ಡಿ ಎನ್ ಮುಜುಮ್ದಾರ್ ಅವರು ಹೇಳ್ತಾರೆ, ಮೇಲು ಜಾತಿಯರಿಂದ ಪರಂಪರಾಗತವಾಗಿ ವಿಧಿಸಲ್ಪಟ್ಟ, ಅಂದ್ರೆ ನೀ ಹೀಗೆ ಇರಬೇಕು, ಅರ್ಹತೆಗಳು ಅನರ್ಹತೆಗಳನ್ನು ಏರಲ್ಪಟ್ಟ, ಹಾಗೆ ಸಾಮಾಜಿಕವಾಗಿ ಏರಲ್ಪಟ್ಟ, ಸಾಮಾಜಿಕವಾಗಿಯೂ ಕೂಡ ಇವರ ಮೇಲೆ ರಾಜಕೀಯವಾಗಿ ಸಾಮಾಜಿಕವಾಗಿ ಅನರ್ಹತೆಗಳಿಂದ ದೌರ್ಬಲ್ಯಗಳಿಂದ ನರಳುತ್ತಿರುವಂತಹ ಜಾತಿಗಳನ್ನ ಡಿ ಎನ್ ಮುಜುಮ್ದಾರ್ ಅವರು ಪರಿಶಿಷ್ಟ ಜಾತಿಗಳೆಂದು ಕರೆಯುತ್ತಾರೆ. ಹಾಗೆ ನಾವು ಸಾಮಾನ್ಯವಾಗಿ ನೋಡುವುದಾದರೆ ಪರಿಶಿಷ್ಟ ಜಾತಿ ಅಂದರೆ ಯಾರು ಅಂತೇಳಿ ಸಾಮಾನ್ಯವಾಗಿ ನಾವು ನೋಡುವುದಾದರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂತಾದ ಜೀವನದ ವಿವಿಧ ಕ್ಷೇತ್ರದಲ್ಲಿ ಮುಂತಾದ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ದೌರ್ಬಲ್ಯಗಳಿಗೆ, ಅನರ್ಹತೆಗಳಿಗೆ ಒಳಗಾಗಿದ್ದು ಯಾವ್ಯಾವರಲ್ಲಿ? ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ ಮುಂತಾದ ಜೀವನದ ವಿವಿಧ ಅರ್ಹತೆಗಳಲ್ಲಿ ಹಲವಾರು ದೌರ್ಬಲ್ಯಗಳಿಗೆ ಮತ್ತು ಅನರ್ಹತೆಗಳಿಗೆ ಒಳಗಾಗಿದ್ದು ಅಸ್ಪೃಶ್ಯತೆ, ಅಸಮಾನತೆ, ಶೋಷಣೆಗಳಿಗೆ ಬಲಿಯಾಗಿರುವ, ನೋಡಿ ಯಾವ ಸಮಸ್ಯೆಗಳು? ಅಸ್ಪೃಶ್ಯತೆ ಅನ್ನುವಂಥ ಸಮಸ್ಯೆ, ಅಸಮಾನತೆ ಮತ್ತು ಶೋಷಣೆಗಳಿಗೆ ಬಲಿಯಾಗಿರುವಂತಹ ಭಾರತದ ದಲಿತ ಜಾತಿಗಳನ್ನು ಭಾರತದ ದಲಿತ ಜಾತಿಗಳನ್ನು ಪರಿಶಿಷ್ಟ ಜಾತಿಗಳೆಂದು ಕರೆಯಬಹುದು. ಸಾಮಾನ್ಯವಾಗಿ ಹಲವಾರು ಸಮಸ್ಯೆಗಳಿಗೆ ಒಳಗಾಗಿರುವಂತಹ ಜಾತಿಗಳನ್ನೇ ನಾವು ಪರಿಶಿಷ್ಟ ಜಾತಿಗಳೆಂದು ಕರೆಯುವಂತಹದ್ದು. ನಂತರ ಪರಿಶಿಷ್ಟ ಜಾತಿಯ ಉದಾಹರಣೆಗಳನ್ನು ನಾವು ನೋಡುವುದಾದರೆ ಪರಿಶಿಷ್ಟ ಜಾತಿಯು ಉದಾಹರಣೆಗಳು ಬಂಗಿ, ಜುವಾಹ್ರ, ಚಮ್ಮಾರ್, ಡೋಮ್, ತಿಯಾನ್, ಮಾದಿಗ, ಒಲಿಯ, ಲಂಬಾಣಿ, ಬೋವಿ, ಮಹರ್ ಮುಂತಾದ ಜಾತಿಗಳನ್ನು ನಾವು ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿ ನೋಡಬಹುದು. ಇಲ್ಲಿ ಒಂದು ಎರಡು ಜಾತಿಗಳೆಲ್ಲ, ಸುಮಾರು ನೂರಕ್ಕೂ ಹೆಚ್ಚು ಜಾತಿಗಳನ್ನು ಹೊಂದಿರುವಂತಹದ್ದು. ಹಾಗೆ ಕರ್ನಾಟಕದ ಪರಿಶಿಷ್ಟ ಜಾತಿಗಳಿಗೆ ಉದಾಹರಣೆ ನೋಡುವುದಾದರೆ ಇಲ್ಲಿ ಆದಿ ಕರ್ನಾಟಕ, ಒಲೆಯ, ಹೊಲೆಯರು, ಕೊರಂ, ಮೋಗೇರ್, ಮಾದಿಗ, ಮಾದರ್, ಬೋವಿ ಇತ್ಯಾದಿ ಜಾತಿಗಳನ್ನು ನಾವು ಕರ್ನಾಟಕದಲ್ಲಿ ನೋಡಬಹುದಾಗಿದೆ. ನಂತರ ಪರಿಶಿಷ್ಟ ಜಾತಿಯರು ಅನೇಕ ಪ್ರಮುಖ ಸಮಸ್ಯೆಗಳಿಂದ ನರಳುತ್ತಿದ್ದಾರೆ. ಅನೇಕ ಅವುಗಳಲ್ಲಿ ನಾವು ನಾಲ್ಕು ರೀತಿಯಲ್ಲಿ ನೋಡ್ತೀವಿ. ಒಂದು ಸಾಮಾಜಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ರಾಜಕೀಯ ಸಮಸ್ಯೆಗಳು ಅಂತೇಳಿ. ಇಲ್ಲಿ ನಾವು ಸಂಕ್ಷಿಪ್ತವಾಗಿ ನೋಡೋಣ. ಸಮಾಜ ನೋಡೋದಾದರೆ ಪರಿಶಿಷ್ಟ ಜಾತಿಯ ಪ್ರಮುಖ ಸಮಸ್ಯೆಗಳಲ್ಲಿ ಒಂದನೆಯದು ಸಾಮಾಜಿಕ ಸಮಸ್ಯೆಗಳು. ಸಾಮಾಜಿಕ ಸಮಸ್ಯೆಗಳಲ್ಲಿ ಹಲವಾರುಗಳು ಬರುವಂತದ್ದು. ಅದರಲ್ಲಿ ಒಂದು ಸಮಾಜದಲ್ಲಿ ಕೀಳು ಸ್ಥಾನ. ಅಂದ್ರೆ ಈ ಸಾಮಾಜಿಕ ಏಣಿ ಶ್ರೇಣಿಯಲ್ಲಿ ಅತ್ಯಂತ ಕೆಳಮಟ್ಟವಾದ ಸ್ಥಾನಮಾನವನ್ನು ಪಡೆದುಕೊಂಡಿರುವಂತಹ ಜಾತಿ ಪರಿಶಿಷ್ಟ ಜಾತಿಗಳು. ಯಾಕೆಂದ್ರೆ ಇಲ್ಲಿ ನಮ್ಮಲ್ಲಿ ನೋಡಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣರಿಗೆ ಉನ್ನತ ಸ್ಥಾನವನ್ನು ಕೊಟ್ಟರೆ ಶೂದ್ರರಿಗೆ ಕೊನೆಯ ಸ್ಥಾನವನ್ನು ನೀಡಿರುವಂಥದ್ದು. ಇದು ಒಂದನೇ ಸಮಸ್ಯೆ. ಎರಡನೇದು ಅಸ್ಪೃಶ್ಯತೆಯ ನಾಗರಿಕ ಅನರ್ಹತೆಗಳು. ಒಬ್ಬ ನಾಗರಿಕನಿಗಿರಬೇಕಾದ ಅರ್ಹತೆ ಇಲ್ಲದೆ ಇರುವಂಥದ್ದು ಪರಿಶಿಷ್ಟ ಜಾತಿಯವರಿಗೆ ಇಲ್ಲದೆ ಇರುವಂಥದ್ದನ್ನು ನಾವು ನೋಡುತ್ತೇವೆ. ಏನು ನೋಡಿ, ಒಬ್ಬ ನಾಗರಿಕ ಒಬ್ಬ ನಾಗರಿಕ ಮುಕ್ತವಾಗಿ ತಿರುಗಾಡೋದಕ್ಕೆ ಅವಕಾಶವಿರಲಿಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರವೇಶ ಮಾಡೋದಕ್ಕೆ ಅವಕಾಶಗಳಿರಲಿಲ್ಲ, ಅವರೇ ತಯಾರಿಸಿದ ಚಪ್ಪಲಿಗಳನ್ನು ಹಾಕಿಕೊಳ್ಳಕೂಡದು. ಆ ಕೆಲವೊಂದು ಅಂದ್ರೆ ಈ ಸ್ವತಂತ್ರ ಬರೋದಕ್ಕಿಂತ ಮುಂಚಿತವಾಗಿ ಸೂರ್ಯೋದಯ ಅಂದ್ರೆ ಒಂಬತ್ತು ಗಂಟೆಯ ನಂತರ ಸಾಯಂಕಾಲ ಐದು ಗಂಟೆ ನಂತರ ತಿರುಗಾಡುವಂತಿಲ್ಲ, ಇವರ ನೆರಳು ಮೇಲ್ವರ್ಗದವರ ಮೇಲೆ ಬಿದ್ದರು ಮೇಲಿಗಾಗುತ್ತೆ ಅನ್ನುವಂಥ ಕಲ್ಪನೆ ಇತ್ತು. ಹಾಗೆ ಆ ನಂತರ ಇನ್ನು ಅನೇಕ ಸಮಸ್ಯೆಗಳನ್ನು ನೋಡ್ತೀವಿ ನಾವು. ಧಾರ್ಮಿಕ ಅನರ್ಹತೆಗಳು ನೋಡಿ, ಇಂದಿಗೂ ಕೂಡ ಸಾರ್ವಜನಿಕ ದೇವಾಲಯಗಳಲ್ಲಿ, ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ದೇವಸ್ಥಾನಗಳಲ್ಲಿ ಪ್ರವೇಶವನ್ನ ನಿರಾಕರಿಸಲಾಗಿದೆ. ಅಂದಿನ ಧಾರ್ಮಿಕ ಅರ್ಹತೆಗಳೆಂದರೆ ಸಂಸ್ಕೃತವನ್ನು ಓದುವಂಥದ್ದು, ವೇದಗಳನ್ನು ಓದುವಂಥದ್ದು. ಅಪ್ಪಿತಪ್ಪಿ ಏನಾದರೂ ಪರಿಶಿಷ್ಟ ಜಾತಿಯರು ಸಂಸ್ಕೃತವನ್ನ ಓದುವುದನ್ನು ಕೇಳಿಸಿಕೊಂಡರೆ ಕಿವಿಗೆ ಸೀಸೆ ಅನ್ನುವಂಥ ಪದಾರ್ಥವನ್ನು ಕಾಶಿ ಹಾಕ್ತಿದ್ರು. ಯಜ್ಞಯಾಗಾದಿಗಳನ್ನ ಮಾಡೋದನ್ನು ನೋಡಿದರೆ ಕಣ್ಣುಗಳನ್ನು ಕೀಳುತ್ತಿದ್ರು. ಅಪ್ಪಿತಪ್ಪಿ ಏನಾದರೂ ಸಂಸ್ಕೃತ ಪದವನ್ನು ಉಚ್ಚಾರಣೆ ಮಾಡಿದರೆ ನಾಲಿಗೆಯನ್ನು ಕತ್ತರಿಸುವಂತಹ ಸಂದರ್ಭಗಳಿತ್ತು. ಹಾಗೆ ಈ ಶೈಕ್ಷಣಿಕ ಅನರ್ಹತೆಗಳು ಶತಶತಮಾನಗಳಿಂದಲೂ ಶತಶತಮಾನಗಳಿಂದಲೂ ಶೈಕ್ಷಣಿಕ ವಂಚಿತರಾಗಿರುವಂಥವ್ರು. ಸ್ವತಂತ್ರ ಭಾರತ ನಂತರ ಸ್ವಲ್ಪ ಮಟ್ಟಿಗೆ ಶಿಕ್ಷಣದಲ್ಲಿ ಸುಧಾರಣೆ ಆಗುವುದಕ್ಕೆ ಸಾಧ್ಯವಾಗಿದೆ. ತದನಂತರ ಆರ್ಥಿಕ ಸಮಸ್ಯೆಗಳು ನೋಡಿ, ಸ್ವತಂತ್ರ ಬರೋದಕ್ಕಿಂತ ಮುಂಚಿತವಾಗಿ ಪ್ರಾಚೀನ ಕಾಲ, ಮಧ್ಯಕಾಲದಲ್ಲಿ ಭೂಮಿಯನ್ನು ಹೊಂದುವುದಕ್ಕೆ ಅವಕಾಶವಿರಲಿಲ್ಲ. ಆಸ್ತಿಯ ಹಕ್ಕಿನ ಮೇಲೆ ನಿರಾಕರಣೆ ಇತ್ತು, ಸ್ವಂತ ಆಸ್ತಿಯನ್ನು ಹೊಂದುವುದಕ್ಕೆ ಅವಕಾಶವಿರಲಿಲ್ಲ. ಎರಡನೇದು ಆಯ್ಕೆ ರಹಿತ ಉದ್ಯೋಗ, ಹೀನ ವೃತ್ತಿ. ಅಂದ್ರೆ ಉದ್ಯೋಗವನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಇರಲಿಲ್ಲ, ಕೇವಲ ಹೀನ ಕೆಳಮಟ್ಟ ಸೇವೆ ಮಾಡುವ ವೃತ್ತಿಯನ್ನು ಮಾತ್ರ ಮಾಡಬೇಕಾಗಿತ್ತು.
ಭೂಹೀನ ಕಾರ್ಮಿಕತನ, ಭೂಮಿ ಇಲ್ಲದೆ ಇನ್ನೊಬ್ಬರ ಭೂಮಿಯಲ್ಲಿ ಕಾರ್ಮಿಕ ಕೆಲಸವನ್ನು ಮಾಡಬೇಕಾದ ಪರಿಸ್ಥಿತಿ ಇತ್ತು. ಈ ಎಲ್ಲ ಕಾರಣಗಳಿಂದ ಆರ್ಥಿಕವಾಗಿ ಅವರು ದುರ್ಬಲವಾಗಿರಬೇಕಾದ ಸಂದರ್ಭ ಬಂದಿರುವಂಥದ್ದು. ತದನಂತರ ಸಾಂಸ್ಕೃತಿಕ ಸಮಸ್ಯೆಗಳು. ಈ ನಾನು ಈಗಾಗಲೇ ಹೇಳಿದಂತೆ ಅನರಕ್ಷ ಏನು ಶೈಕ್ಷಣಿಕ ಸೌಲಭ್ಯದಿಂದ ವಂಚಿತರಾದಂಥವರು, ಅನಕ್ಷರತೆಯಿಂದ ಕೂಡಿರುವಂಥವರು. ಹಾಗಾಗಿ ಈ ಜನರಲ್ಲಿ ಮೂಢನಂಬಿಕೆತನ ಜಾಸ್ತಿ ಇರುತ್ತೆ. ಯಾಕೆ ತಿಳುವಳಿಕೆ ಇರುವುದಿಲ್ಲ, ವೈಚಾರಿಕ ಮನೋಭಾವನೆ ಇರುವುದಿಲ್ಲ. ಹಾಗಾಗಿ ಮೂಢನಂಬಿಕೆ ಮನೋಭಾವನೆಯನ್ನ ಒಳಗೊಂಡಿರುವಂಥದ್ದು. ಈ ಮೂಢನಂಬಿಕೆ ಮನೋಭಾವನೆಯನ್ನು ಒಳಗೊಂಡಿದ್ದರ ಪರಿಣಾಮವಾಗಿ ಹಲವಾರು ಸಮಸ್ಯೆಗಳಿಗೆ ಒಳಗಾಗಿರುವಂಥದ್ದು. ತಮಗೇನೇ ಕಾಯಿಲೆಗಳಾದರೆ, ಕಷ್ಟ ಸುಖಗಳಾದರೆ ಎಲ್ಲವನ್ನ ದೇವರ ಮೇಲೆ ಭಾರವಾಕಿ ಕುಳಿತುಕೊಳ್ಳುವಂಥ ಜನ. ತದನಂತರ ಅನಾರೋಗ್ಯದ ಬಾಧೆ. ಯಾಕೆಂದರೆ ಇಲ್ಲಿ ಅವರು ವಾಸಿಸುವಂಥ ಸ್ಥಳ ವಾಸಿಸುವಂಥ ಸ್ಥಳವು ಕೂಡ ಆ ಸ್ವಚ್ಛತೆಯಿಂದ ಇರುವುದಿಲ್ಲ. ಯಾಕೆಂದರೆ ಊರು ಹೊರಗಡೆ ವಾಸ ಮಾಡಬೇಕಾದ ಪರಿಸ್ಥಿತಿ ಇತ್ತು ಮತ್ತು ಗುಡಿಸಲುಗಳಲ್ಲಿ ವಾಸ ಮಾಡುತ್ತಿರುವಂಥ ಒಂದು ಪರಿಸ್ಥಿತಿ. ಹೀಗೆ ಅನೇಕ ಕಾರಣಗಳಿಂದ ಅನಾರೋಗ್ಯದ ಬಾ ಬಾಧೆಗೆ ಒಳಗಾಗಿರುವಂಥದ್ದು. ಇನ್ನೊಂದು ಸಮಸ್ಯೆ ಏನಂದರೆ ಮತಾಂತರ ಪಿಡುಗು. ಈ ಹಿಂದೂ ಧರ್ಮದಲ್ಲಿ ಅಸಮಾನತೆಯಿಂದ ಬೇಸತ್ತು ಬೇರೊಂದು ಧರ್ಮಕ್ಕೆ ಹೋದರೂ ಕೂಡ ಅವರು ಅಂದ್ಕೊಂಡಷ್ಟರ ಮಟ್ಟಿಗೆ ಆ ಧರ್ಮದಲ್ಲಿ ಸ್ಥಾನಮಾನಗಳು ಸಿಗಲಿಲ್ಲ. ಹಾಗಾಗಿ ಹೋದವರು ಸಂಪೂರ್ಣವಾಗಿ ಆ ತಮ್ಮ ಹಳೆ ಧರ್ಮವನ್ನು ಬಿಡೋಕ್ಕೂ ಆಗ್ತಾ ಇಲ್ಲ, ಸಂಪೂರ್ಣವಾಗಿ ಹೊಸ ಧರ್ಮವನ್ನು ಸ್ವೀಕರಿಸೋಕ್ಕೂ ಆಗ್ತಿಲ್ಲ. ಇವೆರಡೂ ಧರ್ಮದ ಮಧ್ಯೆ ಅವರು ಸಿಲುಕೊಂಡಿರುವಂಥದ್ದನ್ನು ನಾವು ನೋಡುತ್ತೇವೆ. ಸಾಂಸ್ಕೃತಿಕ ಸಂಘರ್ಷದಿಂದ ತೊಡಗಿರುವುದನ್ನು ನಾವು ನೋಡುತ್ತೇವೆ. ತದನಂತರ ರಾಜಕೀಯ ಸಮಸ್ಯೆಗಳು. ಇಂದಿಗೂ ಬಹುಸಂಖ್ಯಾತರು, ಹಿಂದುಳಿದ ವರ್ಗ ಬಹುಸಂಖ್ಯಾತರು, ಆದರೆ ಇವತ್ತಿಗೂ ಕೂಡ ರಾಜಕೀಯ ಜಾಗೃತಿ ಮೂಡಿಲ್ಲ. ಇಡೀ ರಾಷ್ಟ್ರಾದ್ಯಂತ ಒಂದು ರಾಜಕೀಯ ಶಕ್ತಿಯಾಗಿ ಉಳಿದುಕೊಂಡಿಲ್ಲ, ಒಡೆದು ಹರಿದು ಹಂಚಿ ಹೋಗಿರುವಂಥದ್ದು. ಇನ್ನೂ ರಾಜಕೀಯ ಪ್ರಜ್ಞೆ ಬೆಳವಣಿಗೆ ಆಗ್ತಾ ಇಲ್ಲ. ಹಾಗೇನಾದರೂ ಹಿಂದುಳಿದ ವರ್ಗದವರೆಲ್ಲರಲ್ಲಿ ಬೇ ಒಂದು ಭಾವನೆ ಬಂದರೆ ಪ್ರಧಾನಮಂತ್ರಿ ಆಗುವಂಥವ್ರು, ಅದು ಸಾಧ್ಯವಾಗ್ತಾ ಇಲ್ಲ. ಯಾಕೆಂದರೆ ಎಲ್ಲರೂ ರಾಜಕೀಯವಾಗಿ ಇನ್ನೂ ಜಾಗೃತಿಯನ್ನು ಹೊಂದಿಲ್ಲ, ಮತ್ತೊಂದು ಪ್ರಭಾವಿ ರಾಜಕೀಯ ಶಕ್ತಿಯಾಗಿ ಬೆಳವಣಿಗೆ ಹೊಂದಿಲ್ಲ. ಈ ರೀತಿಯಾಗಿ ಪರಿಶಿಷ್ಟ ಜಾತಿಯರ ಹಿನ್ನೆಲೆ, ವ್ಯಾಖ್ಯೆ, ಅರ್ಥ, ಸಮಸ್ಯೆಗಳನ್ನು ನೋಡಿರುವಂಥದ್ದು. ಮುಂದಿನ ತರಗತಿಯಲ್ಲಿ ಇನ್ನೊಂದು ವಿಚಾರವನ್ನು, ಪರಿಶಿಷ್ಟ ಜಾತಿಯರ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ನೋಡೋಣ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.